ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಏನಪ್ಪ ಆಗ್ತಿದೆ ಇಲ್ಲಿ ಅಂತ ಅನ್ಕೋತಿದ್ರ, ಈ ಕಡೆ ವೈಷ್ಣವ್ ಜೈಲ್ ಪಾಲ ಆಗೇ ಬಿಟ್ಟ. ವೈಷ್ಣವ್ ಜೈಲ್ಗೆ ಹೋದ್ರೆ ಈ ಕಡೆ ಲಕ್ಷ್ಮೀ, ಕಾವೇರಿ ಇಬ್ಬರು ಕೂಡ ವೈಷ್ಣವ್ ಇರೋ ಕಡೆನೇ ಬರ್ತಾರೆ. Because Vaishnav ಜೊತೆ ಮಾತಾಡಬೇಕು, ಪೊಲೀಸವ್ರ ಜೊತೆ ಮಾತಾಡಿ ತಮ್ಮ ಮಗನ್ನ ಬಿಡಿಸ್ಕೊಂಡು ಹೋಗ್ಬೇಕು ಅಂತ. ಬಟ್ ಅಲ್ಲಿ ಹಂಗಾಮನೆ ನಡೆದೋಗುತ್ತೆ. ಇಲ್ಲಿ ಆಲ್ರೆಡಿ ಪೊಲೀಸವರು ಯಾಕ್ರಿ ಇದನ್ನೆಲ್ಲ ಬೇಕಿತ್ತು, ಯಾಕೆ ಈ ರೀತಿ ಮಾಡಿದ್ರಿ ಅಂತ ವೈಷ್ಣವ್ನ ಕೇಳ್ತಿದ್ರೆ, ಇನ್ನೇನು ಮಾಡಬೇಕಿತ್ತು ಸರ್, ಅವ್ನು ಮಾಡಿರೋ ಕೆಲಸಕ್ಕೆ ನಾನು ಸರಿಯಾಗೇ ಮಾಡಿದ್ದೀನಿ, ನನ್ನ ಹೆಂಡತಿ ವಿಷಯಕ್ಕೆ ಬಂದು ಮಿಸ್ಬಿಹೇವ್ ಮಾಡಿ ತಪ್ಪಾಗಿ ಮಾತಾಡಿದ್ರೆ ಸುಮ್ಮನೆ ಇರೋಕ್ಕಾಗತ್ತಾ ಅಂತ ಹೇಳ್ತಿದ್ದಾನೆ. ಅಷ್ಟರಲ್ಲಿ ಈ ಕಡೆ ಯಾಕೆ ಬೇಕಿತ್ತು ಪುಟ ನಿನಗೆ ಇದೆಲ್ಲ ಬೇಕಿತ್ತ? ನೀನೊಬ್ಬ ಸೆಲೆಬ್ರಿಟಿ, ಈಗ ನಿನ್ನ ಫ್ಯಾನ್ಸ್ ನಿನ್ನ ಬಗ್ಗೆ ತಪ್ಪು ತಿಳ್ಕೊಳ್ಳೋದಿಲ್ವಾ? ನಿನ್ನ ಸ್ಟೇಟಸ್ಗೆ ಏನಾಗಬೇಡ, ಅಷ್ಟು ಕಷ್ಟಪಟ್ಟು ಮೇಲ್ ಬಂದಿರೋ ನಿನ್ನ ಹೆಸರು ಹಾಳಾಗ್ಬಿಡೋದಿಲ್ವಾ ಅಂತೆಲ್ಲ ಹೆದರುತ್ತಿದ್ರೆ, ಏನಮ್ಮ ಹೇಳ್ತಿದ್ಯಾ, ನನ್ಗೆ ಏನು ಮಾಡಿದ್ದೀನೋ ಸರಿಯಾಗೇ ಮಾಡಿದ್ದೀನಿ ಅಂತ ಹೇಳ್ತಿರುವಷ್ಟರಲ್ಲಿ ಇಲ್ಲಿ ನಿತಿನ್ ಎಂಟ್ರಿ ಕೊಡ್ತಾರೆ. ನಿತಿನ್ ಎಂಟ್ರಿ ಕೊಡ್ತಿದ್ದಾಗೆ ಅವ್ರಿಗೆಲ್ಲ ಶಾಕ್ ಆಗುತ್ತೆ. ಯಾಕೆ ಶಾಕ್ ಆಗ್ತಿದ್ಯಾ? ನಿಮ್ಮ ಮಗ ಮಾಡಿರೋ ಎಲ್ಲ ಕೆಲಸಕ್ಕೆ ಐ ವಿಟ್ನೆಸ್ ನಾನೇ ಆಗಿದ್ದೀನಿ, ನಾನೇ ಇದ್ದೆ, ಅದು ಕ್ಯಾಪ್ಚರ್ ಆಗಿದೆ ಕೂಡ, ನನ್ನ ಹತ್ರ ಸಾಲಿಡ್ ಪ್ರೂಫ್ ಇದೆ. ನಿಮ್ಮ ಮಗ ನನ್ನ ಫ್ರೆಂಡ್ಗೆ ತುಂಬಾ ಪೆಟ್ಟು ಮಾಡಿ ಸಾಯೋ ರೀತಿ ಮಾರಣಾಂತಿಕ ಹಲ್ಲೆ ಮಾಡಿದ್ದಾನೆ ಅಂತ. ಹೇಗೆಲ್ಲ ಕೈಕಾಲು ಮುರಿದಾಗುತ್ತಾ ಅಂತ ಹೇಳ್ತಿದ್ದಾರೆ. ಜೊತೆಗೆ ಯಾಕಪ್ಪ ಬೇಕಿತ್ತು ನಿನಗೆ, ನಿಂದು ಮತ್ತು ನಿನ್ನ ಹೆಂಡತಿ ಅವ ತುಂಬಾ ಜಾಸ್ತಿ ಆಗದ, ತುಂಬ ಗಾಂಚಾಲಿ ಮಾಡ್ತಿದ್ರ ನೀವು ಅಂತ ಹೇಳ್ತಿದ್ದಾನೆ. ಜೊತೆಗೆ ನನ್ನ ಫ್ರೆಂಡ್ ಡೀನೋಗೆ ನೀನು ಹೆಂಡ್ತಿನೇ ಸರಿಯಾಗಿ ನಡ್ಕೊಳ್ಳಿಲ್ಲ ಅಂತಲ್ಲ, ಅವಳೇ ಕೆಟ್ಟದಾಗಿ ಟಚ್ ಮಾಡ್ಕೊಂಡು ಬಿಹೇವ್ ಮಾಡ್ತಿದ್ಲಂತೆ, ಅದಕ್ಕೆ ಅಷ್ಟೆಲ್ಲ ನಡೆದಿದ್ದನ್ನ ನೀವು ಹೀಗೆಲ್ಲ ಪೋಟ್ರೆ ಮಾಡಿಬಿಟ್ರಂತೆ ಅಂತ ಹೇಳ್ತಿದ್ದಾಗೆ ವೈಷ್ಣವ್ ಸಿಟ್ಟು ಎಲ್ಲಿರುತ್ತೋ ಪೊಲೀಸವ್ರ ಮುಂದೆನೆ ರಪ್ಪ ರಪ್ಪ ಅಂತ ಬಡ್ದು ಬಡ್ದು ಬಾರಿಸ್ತಾನೆ. ಎಷ್ಟೇ ಬಿಡಿಸ್ಕೊಳ್ಳೋಕೆ ಟ್ರೈ ಮಾಡಿದ್ರು ಕೂಡ ಬಿಡಿಸ್ಕೊಳ್ಳೋದು ಅಸಾಧ್ಯವಾಗುತ್ತೆ. ಫೈನಲಿ ಬಿಡಿಸ್ಕೋತಾರೆ. ಬಿಡಿಸ್ಕೊಂಡು ಜೈಲ್ ಒಳಗಡೆ ಸೆಲ್ ಒಳಗಡೆ ಹಾಕಿ ಅಂತಾರೆ. ನಂತರ ಈ ಕಡೆ ಏನು ಮಾಡೋದು, ಇದೆಲ್ಲ ಆಗಿದ್ದೆ ಲಕ್ಷ್ಮಿ ನಿನ್ನಿಂದ, ನೀನು ಡ್ಯಾನ್ಸ್ ಮಾಡ್ತೀನಿ ಅಂತ ಹೇಳಿದ್ರಿಂದಾನೇ ಇಷ್ಟೆಲ್ಲ ನಡೆದೋಯ್ತು. ಇವತ್ತು ನನ್ನ ಮಗ ಇಲ್ಲಿ ಸೆಲ್ ಒಳಗಡೆ ಇದ್ದಾನೆ ಅನ್ನೋದಕ್ಕೂ ನೀನೇ ಕಾರಣ ಅಂತ ಜಗಳ ಮಾಡ್ತಿದ್ದಾರೆ ಕಾವೇರಿ ಲಕ್ಷ್ಮಿ ಜೊತೆ. ಲಕ್ಷ್ಮಿನೂ ಕೂಡ ಏನು ಮೌನವಾಗಿಲ್ಲ, ಏಟಿಗೆ ಎದುರೇಟು ಅನ್ನೋ ರೀತಿ ಸಿಟ್ಟಿದದ್ದೇ ಮಾತಾಡ್ತಿದ್ದಾಳೆ. ಕೃಷ್ಣ ಕೂಡ ಅಲ್ಲೇ ಇದ್ದಾರೆ. ಏನತ್ತೆ ನಾನು ಮಾಡ್ತೀನಿ ಅಂತ ಹೇಳಿದ್ನ, ನಾನು ಮಾಡಲ್ಲ ಅಂದಾಗ ನೀವೇ ತಾನೇ ಫೋರ್ಸ್ ಮಾಡಿ ಅರ್ಥ ಮಾಡಿಸಿ ಮಾಡಬೇಕು ಅಂದಿದ್ದು, ಈಗ ನೀವೇ ಈ ರೀತಿ ಮಾತಾಡ್ತಿದ್ರ ಅಂದರೆ ಅದಕ್ಕೆ ನನ್ನ ತಪ್ಪು. ನಿಜ ಹೇಳಬೇಕು ಅಂದರೆ ವ್ಯಕ್ತಿ ಏನು ಮಾಡಿದ್ನೋ ಅದಕ್ಕೆ ವೈಷ್ಣವ್ ಅವರು ಸರಿಯಾಗೆ ಮಾಡಿದ್ದಾರೆ. ಆ ವ್ಯಕ್ತಿಗೆ ನಾನೇನು ಮಾಡಿದ್ನೋ ಅದನ್ನು ಸರಿಯಾಗೇ ಮಾಡಿದ್ದೀನಿ, ಅವನಿಗೆ ಸರಿಯಾಗೇ ಆಗಿದೆ ಅಂತ ಹೇಳ್ತಿದ್ದಾಳೆ. ಅದಕ್ಕೆ ನಿನ್ನ ಹತ್ರ ಏನು ಮಾತಾಡೋದು, ನನ್ನ ಮಗ ಇದರಿಂದ ಆಚೆ ಬಂದರೆ ಸಾಕು ಅಂತ ಹೇಳಿ ಕೃಷ್ಣ ಹಾಗೆ ಕಾವೇರಿ ಅವರಿಬ್ಬರು ಕೂಡ ಲಾಯರ್ನ ಭೇಟಿ ಮಾಡೋಕೆ ಹೋಗ್ತಾರೆ. ನಂತರ ಇಲ್ಲಿ ನಿತಿನ್ ಹೊರಗಡೆ ಇದ್ದಾಗ ಈ ಕಡೆ ಲಕ್ಷ್ಮಿ ಬರ್ತಾಳೆ. ನಿತಿನ್ ಎದುರಾಗ್ತಾನೆ. ನಿತಿನ್, ಯಾಕೆ ಬೇಕಿತ್ತು ನಿನ್ಗಿದೆಲ್ಲ? ಭಾರದ್ವಾಜ್ ಹೆಸರು ಹಾಕೊಂಡ್ಬಿಡು, ಇಬ್ರು ಕೂಡ ಮದುವೆ ಆಗಿ ಆರಾಮಾಗಿರೋಣ, ಯಾಕೆ ಬೇಕು ಆ ವೈಷ್ಣವ್ ಸಹವಾಸ ನಿನ್ಗೆ, ಯಾಕೆ ಈ ಗಾಂಚಾಲಿ ಅಂತ ಹೇಳ್ತಿದ್ರೆ ಮಾತಾಡೋದು ಮಿತಿ ಇರಲಿ ನಿತಿನ್, ಸುಮ್ಮನೆ ಏನೇನೋ ವಿನಾಕಾರಣ ಮಾತಾಡಬೇಡ ಅಂತ ಹೇಳ್ತಿದ್ರೆ, ನಾನು ಸರಿಯಾಗೇ ಮಾತಾಡ್ತಿದ್ದೀನಿ, ಯಾಕೆ ಈ ರೀತಿ ಆಡ್ತಿದ್ಯಾ ಚಿನ್ನ ಅಂತ ತುಂಬ ಮಿಸ್ಬಿಹೇವ್ ಆಗಿ ಬಿಹೇವ್ ಮಾಡ್ತಿದ್ದಾನೆ. ಇದರಿಂದ ಲಕ್ಷ್ಮಿಗೆ ತುಂಬ ಸಿಟ್ಟು ಬರುತ್ತೆ. ತೆಗ್ದು ಕೆನ್ನೆಗೆ ಬಾರಿಸ್ತಾಳೆ. ಕೆನ್ನೆಗೆ ಬಾರ್ಸಕ್ಕೆ ಹೋದ ತಕ್ಷಣ ಕೈ ಇಟ್ಕೋತಾನೆ.
ತಕ್ಷಣ ಈ ಕಡೆ ಕಾಲನ್ನ ಅಮಕ್ ಬಿಡ್ತಾಳೆ. ಕಾಲನ್ನ ಅಮಕ್ತಿದ್ದಾಗೆ ಪೆಟ್ಟಾಗ್ಬಿಡುತ್ತೆ ನಿತಿನ್ಗೆ. ಅಷ್ಟರಲ್ಲಿ ಕೈಯಲ್ಲಿರೋ ಸ್ಲಿಪ್ಪನ್ನು ಕೈಗೆ ತಗೋತಾಳೆ. ಕಾಲಲ್ಲಿರೋ ಸ್ಲಿಪ್ಪನ್ನು ಕೈಗೆ ತಗೊಂಡು, ನೋಡು ನಿತಿನ್, ವಿನಾಕಾರಣ ಬಾಯಿನ ಹರಿ ಮಾಡಿ ಏನೇನೋ ಮಾತಾಡಬೇಡ ಅಂತ ಹೇಳ್ತಿದ್ರೆ, ನಿಜ ಹೇಳ್ತಿದ್ದೀನಿ ಚಿನ್ನ ನಿನಗೆ, ನನಗೆ ಹೇಳೋ ಕೆಲಸ ಮಾಡಿಬಿಡು, ನಿನ್ನ ಗಂಡ ಆಚೆ ಬರ್ತಾನೆ, ಇಲ್ಲಾಂದರೆ ಯಾವುದೇ ಕಾರಣಕ್ಕೂ ಅವ್ನು ಆಚೆ ಬರೋದಕ್ಕೆ ನಾನು ಬಿಡಲ್ಲ ಅಂತಿದ್ದಾರೆ. ನನ್ನ ಗಂಡನ ಹೇಗೆ ಬಿಡಿಸ್ಕೊಂಡು ಹೋಗಬೇಕು ಅಂತ ನನಗೆ ಗೊತ್ತದ, ನಿನ್ನ ಪಾಡಿಗೆ ನೀನಿದ್ರೆ ಒಳ್ಳೇದು, ಇಲ್ಲ ಅಂದರೆ ನಿನ್ನ ಗ್ರಹಚಾರ ಬಿಡಿಸ್ತೀನಿ ಅಂತ ಹೇಳ್ತಾಳೆ. ಇದರಿಂದಾಗಿ ಮತ್ತೆ ನಿತಿನ್ ಸಿಟ್ಟಿಗೆ ಹೇಳ್ತಾರೆ. ಆಲ್ರೆಡಿ ಲಕ್ಷ್ಮಿ ತನ್ನ ಪಾದದ ಹತ್ರ ಬರಬೇಕು, ನಾನು ಹೇಳೋ ಕೆಲಸ ಮಾಡಬೇಕು, ಆಗ ಮಾತ್ರ ವೈಷ್ಣವ್ನ ಬಿಡಿಸೋದು ಅಂತ ಅನ್ಕೊಂಡಿದ್ದಾರೆ. ಈ ಕಡೆ ಮನೆಗೆ ಕೃಷ್ಣ ಹಾಗೆ ಕಾವೇರಿ ಅವ್ರು ಬರ್ತಾರೆ. ಬರ್ತಿದ್ದಾಗೆ ಲಾಯರ್ ಹತ್ರ ಮಾತಾಡಿದ್ರ ಅಂದಾಗ ಮಾತಾಡಿದ್ವಿ, ಆದರೆ ಬೇಲ್ ಅರೇಂಜ್ ಮಾಡೋದು ಕಷ್ಟ ಅಂತಿದ್ದಾರೆ. ಯಾಕಂದರೆ ಅವನ ಹತ್ರ ಸಾಲಿಡ್ ಪ್ರೂಫ್ ಇದೆ, ವೈಷ್ಣವ್ ವಿರುದ್ಧ ಗಟ್ಟಿ ಆಧಾರ ಇರೋದ್ರಿಂದ ನಾವು ಏನೂ ಮಾಡೋಕ್ಕಾಗಲ್ಲ ಅಂತ ಹೇಳ್ತಿದ್ದಾರೆ. ಏನೇ ಇದ್ರೂ ಕಂಪ್ಲೇಂಟ್ ಕೊಟ್ಟೋರೇ ಮಾಡಬೇಕು ಅಂತಿದ್ದಾರೆ ಅಂತ ಹೇಳ್ತಿದ್ದಾಗೆ ಈ ಕಡೆ ಪ್ಯಾನಿಕ್ ಆಗ್ತಾರೆ. ಹೌದು, ಲಕ್ಷ್ಮಿ ಇಲ್ಲಿ ನಿಮ್ಮ ಜೊತೆನೆ ಬಂದ್ಲಲ್ವ, ಎಲ್ಲಿ ಅಂತ ಸುಪ್ರೀತಾ ಕೇಳ್ತಿದ್ದಾರೆ. ಈ ಕಡೆ ಪೊಲೀಸ್ ಸ್ಟೇಷನಲ್ಲಿ ನಡೆದಿದ್ದ ವಿಷಯ ಗೊತ್ತಾಗುತ್ತೆ. ಜೊತೆಗೆ ಈ ಕಡೆ ಲಕ್ಷ್ಮಿ ಕೂಡ ವೈಷ್ಣವ್ ಅವರು ಊಟ ಮಾಡಿಲ್ಲ ಅಂತ ಊಟ ತಗೊಂಡು ಬರ್ತಾಳೆ. ಇಡ್ಲಿ ತಗೊಂಡು ಬಂದು ತಗೊಳ್ಳಿ ವೈಷ್ಣವ್ ಅವರೇ ಅಂತ ಹೇಳಿದ್ರೆ, ನಾನು ಯಾಕ್ರಿ ತಿನ್ಬೇಕು, ನೀವು ಏನೇನೋ ಮಾಡ್ಕೊಂಡು ಬಂದ್ಬಿಟ್ಟಿದ್ರೆ ಅದು ಚೆನ್ನಾಗಿದೆಯೋ ಇಲ್ವೋ ನನಗೆ ಗೊತ್ತಾಗ್ಬೇಕಲ್ವಾ, ನೀವು ತಿನ್ನಿ, ಚೆನ್ನಾಗಿದ್ರೆ ಆಮೇಲೆ ನಾನು ತಿಂತೀನಿ ಅಂತಾರೆ. ಸರಿ ಆಯಿತು ಅಂತ ಒಂದು ಇಡ್ಲಿ ತಿಂತಾಳೆ. ಆ ನಂತರ ಮತ್ತೊಂದು ಇಡ್ಲಿ ವೈಷ್ಣವ್ ತಿಂತಾನೆ. ಅವನ ಇಂಟೆನ್ಷನ್ ಇರೋದು ಇಡ್ಲಿ ಹೇಗಿದೆ ಅನ್ನೋದಲ್ಲ. ಲಕ್ಷ್ಮಿ ಕೂಡ ನಂತರ ಊಟ ಮಾಡಿಲ್ಲ, ಅವಳು ಕೂಡ ಊಟ ಮಾಡಬೇಕು ಅನ್ನೋದು. ಈ ಕಡೆ ನೋಡಿದ್ರ ಇಬ್ರು ಹಸುವು ಇಬ್ರಿಗೂ ಕೂಡ ಹೇಗೆ ಅರ್ಥ ಆಗುತ್ತೆ ಅಂತ, ಇದೇನು ಸುಮ್ಮನೆ ಬರೋದಿಲ್ಲ ಅಂತ ಹೇಳ್ತಾರೆ. ಈ ಪ್ರೀತಿನ ನೋಡಿ ಮತ್ತಷ್ಟು ಕರಗಿ ಕಣ್ಣೀರು ಹಾಕ್ತಿದ್ದಾಳೆ ಲಕ್ಷ್ಮಿ. ಈ ಕಡೆ ಕೀರ್ತಿ ಅಂತೂ ಹುಚ್ಚಿ ಆಗಿದ್ದಾಳೆ. ತನ್ನ ತಂದೆ ಇನ್ಫ್ಲೂಯೆನ್ಸ್ನ ಯೂಸ್ ಮಾಡಿಕೊಂಡು ಹೇಗಾದರೂ ಮಾಡಿ ವೈಷ್ಣವ್ನ ಬಿಡಿಸ್ಬೇಕು ಅಂತ ಯೋಚನೆ ಮಾಡ್ತಿದ್ದಾಳೆ, ಸಾಕಷ್ಟು ಪ್ರಯತ್ನ ಪಡ್ತಿದ್ದಾಳೆ. ಆದರೆ ಇಲ್ಲಿ ಲಕ್ಷ್ಮಿ ಹಾಗೆ ವೈಷ್ಣವ್ ಪೊಲೀಸ್ ಸ್ಟೇಷನಲ್ಲಿ ಇರೋದ್ರಿಂದ ಈ ಕಡೆ ಕೀರ್ತಿ ಕೂಡ ಪೊಲೀಸ್ ಸ್ಟೇಷನ್ಗೆ ಬರ್ತಾಳೆ. ಪೊಲೀಸ್ ಸ್ಟೇಷನ್ ಬಂತಿದ್ದಾಗೆ ಅವರ ಆತ್ಮೀಯತೆ ನೋಡಿ ಅವಳಿಗೆ ತಲೆ ಕೆಟ್ಟು ಹೋಗುತ್ತಾ. ಈ ಕಡೆ ನಿತಿನ್ ಕಂಡೀಷನ್ ಏನಾಗದ, ಈ ಕಡೆ ಸುಪ್ರೀತಾ ಹಾಗೆ ಅಜ್ಜಿ ಎಲ್ಲರೂ ಕೂಡ ಲಕ್ಷ್ಮಿ ಪರ ಯಾವ ರೀತಿ ಬ್ಯಾಟಿಂಗ್ ಮಾಡ್ತಾರೆ, ಈ ಕಡೆ ಅತ್ತಿಗೆಗೆ ಅಲ್ಲೂ ಕೂಡ ಬ್ಲ್ಯಾಕ್ ಮೇಲ್ ಮಾಡೋ ರೀತಿ ಒಂದು ಅಸ್ತ್ರನ ಯೂಸ್ ಮಾಡ್ತಾರ ಸುಪ್ರೀತಾ, ಏನಾಗ್ತದೆ ಇಲ್ಲಿ? ಇದನ್ನೆಲ್ಲ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಮುಂದಿನ ವಿಡಿಯೋಗೋಸ್ಕರ ವೆಯ್ಟ್ ಮಾಡೋದನ್ನು ಮರಿಬೇಡಿ.